Hi friends, welcome back, welcome to Asha Kannadathi vlogs. Friends, ಈ ವಿಡಿಯೋ ಭಾಳ ದಿವಸದ್ದು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಬ್ಬ ಬಂತು, ಹಬ್ಬದ ಕ್ಲೀನಿಂಗು, ಹಬ್ಬದ ವೀಡಿಯೋಗಳು ಅದೇ ಹಾಕೋದಾಯಿತು, ಸ್ವಲ್ಪ ಇದು ಲೇಟಾಗೋಯಿತು. ಫ್ರೆಂಡ್ಸ್ ನೋಡಿ, ಸ್ಕೂಲ್ ರಜೆ ಬಂತು ಅಂದರೆ ಮಕ್ಕಳು ಪಾಡು ನೋಡಿ ಹೆಂಗಾಗುತ್ತೆ. ಮಕ್ಕಳು ಹಿಡಿಯೋದೇ ದೊಡ್ಡ ಕೆಲಸ ಆಗುತ್ತೆ. ನಮ್ಮ ಮನೆಯವನು ಎದ್ದ ತಕ್ಷಣವೇ ಮರಳು ರಾಶಿ ಮರಳನ್ನ ಮನೆ ಹತ್ರ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಮನೆ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಸ್ವಲ್ಪ ಚಿಕ್ಕದಾಗಿ ಕಾಂಪೌಂಡೆಲ್ಲ ಸ್ವಲ್ಪ ಹಾಳಾಗಿತ್ತು, ಸೊ ಅದನ್ನು ರೆಡಿ ಮಾಡಿಸ್ತಿದ್ದೀವಿ. ಅವನು ಎದ್ದ ತಕ್ಷಣವೇ ಮರಳು ರಾಶಿ ಮೇಲೆ ಕೂತ್ಬಿಡ್ತಾನೆ. ಸೊ ನಮ್ಮ ಮನೆಯವರು
ಬೆಳಗ್ಗೆನೇ ಅದ್ಲಿಸ್ಕೊಂಡು ಅವನನ್ನು ಒಳಗಡೆ ಕರ್ಕೊಬಂದು ಕೂರಿಸ್ಕೊಂಡಿದ್ದಾರೆ. ಸೊ ಅವನಿಗೆ ಬೈಯೋದಕ್ಕೆ ಮುನ್ಸು ಬಂದಿದೆ. ಸೊ ಇನ್ನೂ ಟಿಫನ್ ಆಗಿಲ್ಲ ಫ್ರೆಂಡ್ಸ್. ಇವಾಗ ಮಕ್ಳಿಗೆ ರಜಾ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ಸೋಂಬೇರಿತನ ಆಗಿಬಿಟ್ಟಿದ್ದೀನಿ. ಅಲ್ಲೇ 9 ಗಂಟೆ 8:30 ಆಗಿರಬೇಕು. ಈಗ ಸದ್ಯಕ್ಕೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ನಾವು ಮನೆಯಲ್ಲೇ ಅಡುಗೆ ಎಣ್ಣೆ ಮಿಲ್ ಮಾಡಿಸ್ತೀವಿ. ಸೊ ಅದಕ್ಕೋಸ್ಕರ ಕಡಲೆ ಬೀಜ ತರಿಸ್ಕೊಂಡಿದ್ದೀನಿ. ಹಾಗೆ ಅನ್ನ ತುಂಬ ಮಿಕ್ಕಿತ್ತು. ಸೊ ಈಗ ಅದಕ್ಕೇನಾರು ಆಲ್ಟ್ರೇಷನ್ ಮಾಡಬೇಕು ಅಂದರೆ ಮೊಸರು ಏನಾರು ಇದ್ದರೆ ಅದಕ್ಕೆ ಮೊಸರು ಒಗ್ಗರಣೆ ಮಾಡ್ತೀನಿ. ಈಗ ದೋಸೆಗೆ ರೆಡಿ ಮಾಡಿದ್ದೀನಿ. ಮಕ್ಕಳಿಗೀಗ ಟಿಫನ್ ಮಾಡಿಕೊಡ್ಬೇಕು. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸೊ ಅವ್ರಿಗೆ ಮಾಮೂಲಿಯಾಗಿ ಟಿಫನ್ ಮಾಡಿ ರೂಢಿಯಾಗಿರುತ್ತಲ್ವ, ಸೊ ಹೊಟ್ಟೆ ಹಸಿವು ಆಗುತ್ತೆ ಮಕ್ಕಳಿಗೆ. ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ ರಜಾ ಅಂತೇಳಿ. ಪ್ಲಸ್ ನಾನಿವತ್ತು ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಆಲೂಗೆಡ್ಡೆ ಪಲ್ಯಕ್ಕೆ ಅಥವಾ ಯಾವುದೇ ಒಂದು ಪಲ್ಯಕ್ಕಾದ್ರೂ ಈ ಬಿಳಿ ಈರುಳ್ಳಿನ ಹೆಚ್ಚಾಗಿ ಬಳಸ್ತೀನಿ. ಬಿಳಿ ಈರುಳ್ಳಿನ ಹೆಚ್ಚಾಗಿ ಬಳಸೋದ್ರಿಂದ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಸ್ವಲ್ಪ ಕಫ ಕಡಿಮೆ ಆಗುತ್ತೆ, ಹಾಗೆ ಕೆಮ್ಮು ಜಾಸ್ತಿ ಬರಲ್ಲ, ಕೆಮ್ಮು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಈರುಳ್ಳಿನ ಬಳಸ್ತಿರ್ತೀನಿ, ಅದರಲ್ಲೂ ಎಸ್ಪೆಷಲಿ ಬಿಳಿ ಈರುಳ್ಳಿನ. ಆಮೇಲೆ ಮಕ್ಳಿಗೇನಾದರೂ ಕೆಮ್ಮಾದರೆ ಈರುಳ್ಳಿ ರಸನ ಉಯ್ಯೋದು ಈ ಥರದ್ದೆಲ್ಲ ಮಾಡ್ತಾರೆ, ನೋಡಿರ್ಬೋದು. ಸಾಮಾನ್ಯ ಹಳ್ಳಿ ಕಡೆ ಮಾಡ್ತಾರೆ, ಸಿಟಿ ಕಡೆ ಗೊತ್ತಿಲ್ಲ ನನಗೆ. ಸೊ ಅದಕ್ಕಾಗಿ ಈ ಥರ ಈರುಳ್ಳಿನ ತಿಂಡಿನೇ ಬಳಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹೆಚ್ಚಾಗಿ ಬಿಳಿ ಈರುಳ್ಳಿನ ಬಳಸ್ತೀನಿ. ಈಗ ನಾನು ಕೂಡ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ ಪಲ್ಯಕ್ಕೆ. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಜಾಸ್ತಿ ಇಂಗ್ಲೀಷ್ ಮೆಡಿಸನ್ನೇ ಜಾಸ್ತಿ ಯೂಸ್ ಮಾಡ್ತಾ ಹೋಗಬಾರ್ದು. ಯಾಕಂದರೆ ಚಿಕ್ಕ ಪುಟ್ಟ ಮೈನರು ಮನೇಲೇ ಹುಷಾರು ಮಾಡ್ಕೊಳೋ ಅಂಥದ್ದಾದರೆ ಈ ಥರದ್ದು ಮಕ್ಕಳಿಗೆ ಸಾಮಾನ್ಯವಾಗಿ ಮನೇಲಿರೋ ಐಟಮ್ನ ಬಳಸಿ, ಅಂದರೆ ತುಳಸಿ ರಸ ಆಗಿರ್ಬೋದು, ಹಾಗೆ ಕಷಾಯ ಅಂದರೆ ಏಲಕ್ಕಿ ಈ ಥರದ್ದೆಲ್ಲ ಬಳಸಿ ಕಷಾಯ ಆಗಿರ್ಬೋದು, ಈ ಥರದ್ದೆಲ್ಲ ಮಕ್ಕಳಿಗೆ ಸ್ವಲ್ಪ ಮಟ್ಟಿಗೆ ಮನೇಲಿ ಅವಾಗವಾಗ ಕೊಡ್ತಾ ಇರೋದ್ರಿಂದ ಕೆಮ್ಮು ಶೀತ ಥರದ್ದೆಲ್ಲ ತುಂಬಾ ಕಡಿಮೆ ಆಗುತ್ತೆ. ನಾವು ಮನೇಲಿರೋ ಐಟಮ್ನೇ ಬಳಸಿ ಮಕ್ಕಳನ್ನ ಆದಷ್ಟು ನಾವು ಹೆಲ್ತಿಯಾಗಿಡ್ಬೋದು. ಯಾವಾಗಲೂ ಸಾಮಾನ್ಯ ಇಂಗ್ಲೀಷ್ ಮೆಡಿಸನ್ನೇ ಕೊಡ್ತಾ ಕೂರಬಾರ್ದು, ತುಂಬ ಅಡಿಕ್ಟ್ ಆಗಿಬಿಡ್ತಾರೆ ಅದಕ್ಕೇ. ಸೊ ಗೈಸ್, ಈಗ ನಂದು ಎಲ್ಲ ರೆಡಿ ಆಯಿತು, ಟಿಫನ್ ಮಾಡಬೇಕು. ಮಕ್ಕಳಿಗೂ ಕೂಡ ಲೇಟ್ ಆಗಿದೆ, ನಾನು ಕೂಡ ಟಿಫನ್ ಮಾಡ್ತೀನಿ. ಈಗ ಪಲ್ಯ ಆಯಿತು, ಈಗ ದೋಸೆನ ಎಲ್ರಿಗೂ ಹಾಕ್ಕೊಡ್ತೀನಿ. ಚಟ್ನಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ ಗೈಸ್. ನೋಡ್ತಾ ಇರ್ಬೋದು ಮನೆ ಪೂರ್ತಿ.
ಟಿಫನ್ ಮಾಡ್ತೀವಿ ಅಂದರೆ ಮನೆ ಪೂರ್ತಿ ಗಲೀಜಾಗಿರುತ್ತೆ. ನಾನು ಆದಷ್ಟು ಟಿಫನ್ ಆದ ಹಿಂದ್ಗಡೆನೇ ಮನೆ ಆದಷ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಸಮಯ ಮತ್ತೆ ಅಡುಗೆ ಮಾಡಬೇಕಾದ್ರೆ ಹಾಗೆ ಆಗಿಬಿಡುತ್ತೆ. ಸೊ ಆಗ ಅದಕ್ಕೋಸ್ಕರನೇ ನಾನು ಟಿಫನ್ ಮಾಡ್ತಾ ಮಾಡ್ತಾನೆ ಒಂದೊಂದಾಗಿ ಒಂದೊಂದಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಹಂಗೆ ಮಾಡ್ಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಗೈಸ್ ನೋಡ್ತಿರ್ಬೋದು, ಮನೇಲೇ ಬೆಣ್ಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ವೀಕ್ಲಿ ಅಥವಾ ಒಂದು 10 ದಿವಸಕ್ಕೆ ಬೆಣ್ಣೆನ ಕಾಯಿಸ್ಕೊಂಬಿಡ್ತೀನಿ. ನಾನು ಪ್ರತಿ ದಿವಸ ಹಾಲು ಕಾಯಿಸಿದ ಮೇಲೆ ಕೆನೆನ ಎತ್ತಿಟ್ಕೊತೀನಿ, ಒಂದು ಬಾಕ್ಸಿಗೆ ಸ್ಟೋರ್ ಮಾಡ್ಕೊತೀನಿ. ಸ್ಟೋರ್ ಮಾಡಿದ್ದೆಲ್ಲದನ್ನು ನಾನು ಫ್ರಿಜ್ಜಿಗೆ ಇಟ್ಕೊಳೋದು. ಸ್ಟೋರ್ ಮಾಡಿ ಇಟ್ಕೊಂಡು ಕೆನೆ ಮಾತ್ರ, ಕೆನೆ ನೀಟಾಗಿ ಹಾಲನ್ನ ಲೋ ಫ್ಲೇಮಲ್ಲಿ ಕೆನೆ ಬರೋ ಥರ ನೀಟಾಗಿ ಕೆಂಪು ಕಾಸ್ಕೊತೀನಿ. ಹಾಲು ಉಳಿಸ್ಕೊಂಡು ಕೆನೆ ಎಲ್ಲ ನೀಟಾಗಿ ಒಂದು ಬಾಕ್ಸಿಗೆ ಎತ್ತಿಟ್ಕೊಂಡು ಎಸ್ ನೋಡ್ತಿರ್ಬೋದು. ಒಂದು 10 ಡೇಸಿಗೆಲ್ಲ ಆದರೆ ನನಗೊಂದು ಅರ್ಧ ಸೇರು, ಹಳ್ಳಿ ಕಡೆ ಅರ್ಧ ಸೇರು ಅಂತ ಕರೀತಾರೆ, ಆ ಒಂದು ಅರ್ಧ ಸೇರಷ್ಟು ನನಗೆ ಬರುತ್ತೆ 10 ದಿವಸಕ್ಕೆಲ್ಲ. ಸೊ ಗೈಸ್ ನೋಡ್ತಿರ್ಬೋದು, ಅದನ್ನು ನಾನು ಆವಾಗ ಯಾವತ್ತು ಕಡಿತೀನಿ ಅವತ್ತೇ ನಾನು ಕಾಯಿಸಿ ಇಟ್ಕೊಂಡ್ಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೇಲಿ ನುಗ್ಗೆಕಾಯಿ ತಂದಿದ್ದರು. ಸೊ ಇವಾಗ ಸೀಸನ್ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಈಗ ತೊಗರಿಬೇಳೆ ಎಲ್ಲ ಹಾಕಿ ಸಾಂಬಾರು ರೆಡಿ ಮಾಡಿದ್ದೆ. ಸೊ ನುಗ್ಗೆಕಾಯಿ ಕೂಡ ಇತ್ತು. ನುಗ್ಗೆಕಾಯಿ ಸಾಂಬಾರು ಸೂಪರಾಗಿರುತ್ತೆ, ಒಂದು ಮುದ್ದೆಗಂತೂ ಒಳ್ಳೆ ಬೆಸ್ಟ್ ಕಾಂಬಿನೇಷನು. ಇವತ್ತು ಮುದ್ದೆ ಮಾಡ್ತಿಲ್ಲ, ನಮ್ಮ ಮನೆಯವರು ಊಟಕ್ಕೆ ಬರಲ್ಲ ಅನ್ನೋದಕ್ಕೋಸ್ಕರ. ಎಸ್ ನುಗ್ಗೆಕಾಯಿ ಸಾಂಬಾರು ಊಟ ಮಾಡ್ತಾ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಬೆಣ್ಣೆ ಬೇರೆ ಕಾಯಿಸಿದ್ದೆ, ಬಿಸಿ ತುಪ್ಪ ಇತ್ತಲ್ಲ, ಸೊ ಅದಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ. ನುಗ್ಗೆಕಾಯಿ ಒಟ್ಟು ಟೋಟಲಿ ನಾರಿನ ಪದಾರ್ಥಗಳನ್ನ ಹೆಚ್ಚಾಗಿ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು. ಆದಷ್ಟು ಬೆಳವಣಿಗೆ ಒಂದದಕ್ಕಾಗಲಿ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಈಗ ಸಮ್ಮರ್ ಆಗಿರೋದ್ರಿಂದ ನಾನು ಮಜ್ಜಿಗೆ ಎಲ್ಲ ಅವಾಗವಾಗ ಕಡ್ದಿಡ್ತಾ ಇರ್ತೀನಿ. ಗೈಸ್ ನೋಡ್ತಿರ್ಬೋದು, ನಾನು ಮನೆಯಲ್ಲೇ ಎಣ್ಣೆ ತಯಾರಿ ಮಾಡ್ಕೊತೀವಿ ಅಂತ ಹೇಳಿದೆ. ನಾನು ಒಂದು 15ರಿಂದ 20 kg ಅಷ್ಟು ಕೊಬ್ಬರಿನ ತರ್ಸ್ಕೊತೀನಿ ಮಾರ್ಕೆಟಲ್ಲಿ. ಇಲ್ಲ ಮನೇಲಿದ್ದರೆ ಮನೇಲೇ ಕೊಬ್ಬರಿನ ಈ ಥರ ಒಡ್ಕೊಂಡು ಚೂರು ಮಾಡ್ಕೊತೀವಿ. ಚೂರು ಮಾಡ್ಕೊಂಡಿದ್ದ ಕೊಬ್ಬರಿನ ಒಂದು 2ರಿಂದ 3 ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ತೀವಿ. ಯಾವುದೇ ರೀತಿ ಕೌಟು ಅಥವಾ ಕೆಟ್ಟೋಗಿರೋ ಕೊಬ್ಬರಿನ ಹಾಕಬೇಡಿ. ಯಾಕಂದರೆ ನಾವು ಮನೇಲಿ ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಎಣ್ಣೆ ಸ್ವಲ್ಪ ದಿವಸ ಆದಮೇಲೆ ಹಾಳಾಗೋಗ್ಬಿಡುತ್ತೆ, ಅಂದರೆ ಸ್ಮೆಲ್ ಬರುತ್ತೆ. ಸೊ ಆವಾಗ ನಾವು ಅಡುಗೆಗೆ ಬಳ್ಸೋಕ್ಕಾಗಲ್ಲ, ಚೆನ್ನಾಗಾಗಲ್ಲ ಅದು. ಸೊ ನಾನು ಚೆನ್ನಾಗಿರೋ ಕೊಬ್ಬರಿನೇ ನೀಟಾಗಿ ಒಣಗಿಸಿಟ್ಕೊಂಬಿಡ್ತೀನಿ. ಅದಕ್ಕೆ ಕಡಲೆ ಬೀಜ, ಈಗ 15 kg ನಾನು ಕಡಲೆ ಬೀಜ ತಗೊಂಡಿದ್ದೀನಿ, ಸಾರಿ ಕೊಬ್ಬರಿ ತಗೊಂಡಿದ್ದೀನಿ ಅಂದರೆ 2 kg ಕಡಲೆ ಬೀಜ ತರ್ಸ್ಕೊತೀನಿ. ಆ ಕಡಲೆ ಬೀಜನೂ ಒಂದು ದಿವಸ ಬಿಸಿಲಲ್ಲಿ ನೀಟಾಗಿ ಒಣಗ್ಸ್ಕೊತೀನಿ. ಕಡಲೆ ಬೀಜ ಆಪ್ಷನು. ಯಾಕೆ ಕಡಲೆ ಬೀಜ ಹಾಕ್ಕಂತೀವಿ ಅಂದರೆ ಕೆಲವ್ರಿಗೆ ಮಾಮೂಲಿ ಅಡುಗೆ ಎಣ್ಣೆ ತಿಂದು ರೂಢಿ ಆಗಿರುತ್ತೆ. ಕಡಲೆ ಬೀಜ ತಿನ್ನೋದನ್ನ ಕೊಬ್ಬರಿ ಎಣ್ಣೆನೇ ಡೈರೆಕ್ಟು ತಿನ್ನೋದ್ರಿಂದ ಅವರಿಗೆ ಊಟಕ್ಕೆ ತಿನ್ನೋಕ್ಕಾಗಲ್ಲ. ಯಾಕೆಂದರೆ ಕೊಬ್ಬರಿ ಸ್ಮೆಲ್, ಎಣ್ಣೆ ಸ್ಮೆಲ್ ಅದೇ ಥರ ಬರ್ತಿರುತ್ತೆ. ಸೊ ಅದಕ್ಕೋಸ್ಕರ ಕಡಲೆ ಬೀಜ ಆ್ಯಡ್ ಮಾಡ್ಕೊಂಡ್ರೆ ಆ ಸ್ಮೆಲ್ಲು ಬರಲ್ಲ ಒಂದು. ಆಮೇಲೆ ನಮಗೆ ಮಾಮೂಲಿ ಅಡುಗೆ ಎಣ್ಣೆ ಥರನೇ ಅನಿಸುತ್ತೆ, ಬರೀ ಕೊಬ್ಬರಿ ಎಣ್ಣೆ ಅಂತ ಅನಿಸೋದೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಕಡಲೆ ಬೀಜನ ಆ್ಯಡ್ ಮಾಡ್ಕೊತೀನಿ. ಎಷ್ಟೋ ಜನ ಕಡಲೆ ಬೀಜ ಹಾಕೋದೇ ಇಲ್ಲ. ಸೊ ನನಗೆ ಮಕ್ಕಳು ಸ್ವಲ್ಪ ಸ್ಮೆಲ್ಲು ಅಂತ ಅಂತಾರೆ ಅನ್ನೋದಕ್ಕೋಸ್ಕರ ನಾನು ಕಡಲೆ ಬೀಜನ ಆ್ಯಡ್ ಮಾಡ್ಕೊತೀನಿ. ಬಟ್ ನಮ್ಗೆ ಇಲ್ಲಿವರೆಗೂ ಕೊಬ್ಬರಿ ಎಣ್ಣೆ ಥರ ಸ್ಮೆಲ್ ಬಂದೇ ಇಲ್ಲ ಕಡಲೆ ಬೀಜ ಹಾಕಿರೋದ್ರಿಂದ.
ನೋಡ್ತಾ ಇರ್ಬೋದು. ನಾನೀಗೊಂದು 3 ದಿವಸ ಚೆನ್ನಾಗೇ ಒಣಗಿಸಿ ಇಟ್ಟಿದ್ದೀನಿ. ಇದನ್ನು ನೀಟಾಗಿ ಚೀಲಕ್ಕೆಲ್ಲ ತುಂಬಿಟ್ಟು ಇಡ್ತೀನಿ ಗೈಸ್. ಈಗ ಕಡಲೆ ಬೀಜನೂ ಅಷ್ಟೇ ನೀಟಾಗೆಲ್ಲ ಒಣಗಿಸಿಟ್ಟಿದ್ದೀನಿ. ಆದಷ್ಟು ಮನೇಲಿ ಈ ಥರ ಎಲ್ಲ ಮನೇಲೇ ನೀವು ತಯಾರಿ ಮಾಡ್ಕೊಳಕ್ಕೆ, ಅಡುಗೆ ಎಣ್ಣೆ ಮಾಡ್ಕೊಳಕ್ಕೆ ಇಷ್ಟಪಡಿ. ನಾನು ಒಂದು ಕಡಲೆ ಅದಕ್ಕೆ ಅಂತ ಒಂದು ಕ್ಯಾನ್ ಇಟ್ಟಿರ್ತೀನಿ ಯಾವಾಗ್ಲೂ. ನೀಟಾಗಿ ವಾಶ್ ಮಾಡಿ ಬಿಸಿನೀರಲ್ಲಿ ರೆಡಿ ಮಾಡಿ ಇಟ್ಟಿರ್ತೀನಿ ಗೈಸ್. ಈಗ ನಮ್ಮನೆಯವರು ಅದನ್ನು ಮಿಲ್ಲಿಗೆ ಅಂತ ತಗೊಂಡು ಹೋಗಿದ್ದಾರೆ. ತಗೊಂಡು ಬಂದಮೇಲೆ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಎಣ್ಣೆ ಬರುತ್ತೆ ಅಂತ. ಈಗ ಸಾಂಬಾರು ಅನ್ನ ಎಲ್ಲ ಆಯಿತು ಗೈಸ್, ನೋಡ್ತಿರ್ಬೋದು. ಇವಾಗ ಸಮ್ಮರ್ ಆಗಿರೋದ್ರಿಂದ ನಾನು ಕರ್ಬೂಜ ಹಣ್ಣು ತರಿಸಿದ್ದೆ. ಒಂದು ಅರ್ಧ ಮಾಡಿ ಅರ್ಧ ಹಾಗೆ ಇಟ್ಟಿದ್ದೆ. ಇವಾಗ ಅವರಿಗೆ ಜ್ಯೂಸ್ ಮಾಡಿಕೊಡ್ತೀನಿ, ಊಟ ಆದಮೇಲೆ ಕುಡಿತಾರೆ. ಇವಾಗ ನಮ್ಮ ಮನೆ ಹುಡುಗರು ಮನೆಯವರಿಲ್ಲ, ಸೊ ನಾನು ನನ್ನ ಮಕ್ಕಳು ಊಟ ಮಾಡ್ತೀವಿ. ಈಗ ತುಪ್ಪ ಬಿಸಿ ಅನ್ನ, ತುಪ್ಪ, ನುಗ್ಗೆಕಾಯಿ ಸಾಂಬಾರು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ನು. ಮಕ್ಕಳು ಮನೇಲಿರೋದ್ರಿಂದ ಟೈಮ್ ಟೈಮಿಗೆ ಅಡುಗೆ ಆಗುತ್ತೆ. ಯಾಕಂದರೆ ನಾವು ಮಕ್ಕಳು ಸ್ಕೂಲಿಗೆ ಹೋದರೆ ನಾವು ಮನೇಲಿ ಬೆಳಗ್ಗೆ ಇರೋ ಟಿಫನ್ನೇ ಮಧ್ಯಾಹ್ನ ಕಂಟಿನ್ಯೂ ಮಾಡ್ಕೊಂಬಿಡ್ತೀವಿ, ಮನೇಲಿ ಮಕ್ಳು ಇಲ್ವಲ್ಲ ಅಂತ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಗೈಸ್ ನೋಡಿದ್ರಲ್ಲ, ಈ ಥರ ಮಿಲ್ ಮಾಡಿಸ್ಕೊಂಬಂದಿದ್ದಾರೆ.
Thank you for watching.
ನಾನು ಒಂದು ಸ್ವಲ್ಪ ನನಗೆ ಕೂದ್ಲಿಗೆ ಬೇಕು, ತಲೆಗೆ ಹಚ್ಚೋದಕ್ಕೆ ಬೇಕು ಅಂತ ನಾನು ಸಪ್ರೇಟಾಗಿ 1 kg ಅಷ್ಟು ಮೊದಲು ಮಿಲ್ ಮಾಡಿಸ್ಕೊಂತೀನಿ ಕೊಬ್ಬರಿನ. ಆಮೇಲೆ ಅದಕ್ಕೆ ಕಡಲೆ ಬೀಜ ಸೇರಿಸ್ತೀನಿ ಗೈಸ್. ಅಷ್ಟು ಕೊಬ್ಬರಿ 15 kg ಕೊಬ್ಬರಿ ಹಾಗೆ 2 kg ಕಡಲೆ ಬೀಜದಿಂದ ಇಷ್ಟು ಎಣ್ಣೆ ಬಂದಿದೆ. ಒಂದು 10, 10.5 kg ಅಷ್ಟು ಎಣ್ಣೆ ಬಂದಿದೆ. ಇದನ್ನು ತಂದು ನಾನು ಬಿಸಿಲಿಗೆ ಇಟ್ಟಿದ್ದೀನಿ. ಕ್ಯಾನಲ್ಲಿ ಇಡಬೇಡಿ, ಒಂದು ಪಾತ್ರೆಗೆ ಹಾಕಿಡಿ. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಕ್ಯಾನಲ್ಲಿ ಇಟ್ಟಿದ್ದು. ಸೊ ಕ್ಯಾನಲ್ಲಿ ಇಲ್ದಲೆ ಪಾತ್ರೆಗೆ ಹಾಕಿಟ್ರೆ ಆದಷ್ಟು ಬಿಸಿಲಿಗೆ ಇಟ್ಟಿದ ಮೇಲೆ ಗಲೀಜೆಲ್ಲ ಕೆಳಗಡೆ ಉಳ್ಕೊಂಡು ಎಣ್ಣೆ ನೀಟಾಗಿ ತಿಳಿದ್ಕೊಳತ್ತೆ. ಆವಾಗ ಒಂದು ಕ್ಯಾನಿಗೆ ಸ್ಟೋರ್ ಮಾಡಿ ಒಂದು ಬಿಳಿ ಬಟ್ಟೆಗೆ ಹಾಕ್ಕೊಂಡು ಸೋಸ್ಕೊಂಡು ಇಟ್ಕೊಬೋದು. ತುಂಬಾ ಹಾಗೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದಿದು.